Bengaluru ಗೆ ಸಚಿವ ಸಂಪುಟ ಸುಮಾರಷ್ಟು ಯೋಜನೆಗಳಿಗೆ ಅನುಮೋದನೆಯನ್ನು ಕೊಟ್ಟಿದೆ. ಸಚಿವ ಸಂಪುಟದ ಅನುಮೋದನೆ ಯಾವುದೇ ಒಂದು ಟೆಂಡರ್ ಕರೀಲಿಕ್ಕೆ ಇರ್ಬೋದು, ಯಾವುದೇ ಒಂದು ಪ್ರಾಜೆಕ್ಟಿನ ಅನುಷ್ಠಾನಕ್ಕೆ ಇರ್ಬೋದು, ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ನಾವು ಹೇಳ್ಬೋದು. ಈ ಒಂದು ಯಾವುದೆಲ್ಲ ಪ್ರಾಜೆಕ್ಟ್ಗಳಿಗೆ ಕೊಟ್ಟಿದ್ದಾರೆ, ಈ ಒಂದು ಅನುಮೋದನೆ ಯಾವುದೆಲ್ಲ ಪ್ರಾಜೆಕ್ಟಿಗೆ ಸಿಕ್ಕಿದೆ ಮತ್ತು ಈ ಪ್ರಾಜೆಕ್ಟ್ಗಳಿಂದ ಬೆಂಗಳೂರಿಗೆ ಆಗುವಂತಹ ಚೇಂಜಸ್ ಏನು, ಬೆಂಗಳೂರಿಗೆ ಆಗುವಂತಹ ಗ್ರೋತ್ ಏನು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿಕ್ಕಿದ್ದೇವೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗಡೆ ಮಾಡುವ ನಮಸ್ಕಾರಗಳು. D N A YouTube channel ಅರ್ಪಿಸುವ ಬ್ರೇಕ್ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಗುರುವಾರ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಕೆಲವೊಂದಷ್ಟು ಯೋಜನೆಗಳಿಗೆ, ಅದರಲ್ಲಿಯೂ ಬೆಂಗಳೂರಿನ ಮೇನ್ ಆಗಿಟ್ಕೊಂಡು ಕೆಲವೊಂದಷ್ಟು ಯೋಜನೆಗಳಿಗೆ ಅನುಮೋದನೆ ಕೊಡಲಾಗಿದೆ. ಇದನ್ನು H K Patil law minister ಆಗಿರ್ಬೋದು ಮತ್ತು ಡಿ ಸಿ ಎಂ ಆದಂತಹ ಡಿ ಕೆ ಶಿವಕುಮಾರ್ ಅವರು ಪತ್ರಿಕಾ ವರದಿಯನ್ನು ಮಾಡಿಬಿಟ್ಟು ಕೊಟ್ಟಿದ್ದರು. ಈ ಒಂದು ಪತ್ರಿಕಾ ವರದಿಯಲ್ಲಿ ಮೇನ್ಲಿ ಬ್ಯಾಂಗ್ಳೂರ್ ರಿಲೇಟೆಡ್ ಯಾವುದೆಲ್ಲ ಪಾಯಿಂಟ್ಸ್ ಇತ್ತು ಅದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದನ್ನು ಅನಲೈಸ್ ಮಾಡಿಬಿಟ್ಟು ಇದರಿಂದ ನಮ್ಮ ಕರ್ನಾಟಕದ ರಾಜಧಾನಿ ಆಗಿರುವಂತಹ ಬ್ಯಾಂಗ್ಳೂರು, ನಮ್ಮ ಭಾರತದ ಒಂದು I T hub ಆಗಿರುವಂಥ ಬ್ಯಾಂಗ್ಳೂರಿಗೆ ಏನೆಲ್ಲ ಚೇಂಜಸ್ ತರಲಿಕ್ಕಿದ್ದಾರೆ, ಯಾವುದೆಲ್ಲ ಹೊಸ ಯೋಜನೆಗಳು ಬರಲಿಕ್ಕಿದೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಮೇನ್ಲಿ ಈಗ ನಾಲ್ಕು ಹೊಸ ಹೊಸ ಯೋಜನೆಗಳು ಮತ್ತು ಟೆಂಡರ್ ಪ್ಯಾಕೇಜ್ಗಳ ಕುರಿತಾಗಿ ಮಾತನಾಡಲಿಕ್ಕಿದ್ದೇವೆ. ಮೊದಲನೇದು, ಸುಮಾರು ಜನ ಅನ್ಸೈಂಟಿಫಿಕ್ ಅಂತ ಹೇಳ್ತಾ ಇರುವಂತಹ ತೇಜಸ್ವಿ ಸೂರ್ಯ ಆಗಿರ್ಬೋದು, ಪಿ ಸಿ ಮೋಹನ್ ಆಗಿರ್ಬೋದು, ಇವರೆಲ್ಲ ವಿರೋಧ ಇರುವಂತಹ ಪ್ರಾಜೆಕ್ಟ್ ಅದು ಅಂಡರ್ ಗ್ರೌಂಡ್ ಟನಲ್ ಪ್ರಾಜೆಕ್ಟ್. ಸುಮಾರು ಮೂವತ್ತ್ಮೂರು ಕಿಲೋಮೀಟರ್ನ ಟನಲನ್ನು, ಟನಲ್ ರೋಡ್ ತ್ರಿಪಥ ಅಂದರೆ ತ್ರೀ ವೇಸ್ ಇರುವಂತಹ ಉತ್ತರ ಟು ದಕ್ಷಿಣ ಕಾರಿಡಾರ್ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕಾರಿಡಾರನ್ನು ಮಾಡಲಿಕ್ಕೆ ಮೂವತ್ತ್ಮೂರು ಕಿಲೋಮೀಟರ್ನ ಒಂದು ಒಳ ಸುರಂಗವನ್ನು ಕೊರಿಲಿಕ್ಕಿದ್ದಾರೆ. ಈ ಒಂದು ಪ್ರಾಜೆಕ್ಟ್ಗೆ ಅಂದಾಜು ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿಯನ್ನು ತೆಗೆದಿಡ್ತಾ ಇದ್ದಾರೆ. ಇದಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಇದು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅಂತ ನೋಡಿದ್ರೆ, ಹೆಬ್ಬಾಳ ಏನಿದೆ, ಅಲ್ಲಿನ ಮಾಲ್ ಏನಿದೆ ಎಸ್ ಟಿ ಮಾಲ್, ಅಲ್ಲಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೂ ಇದು ಬರಲಿಕ್ಕಿದೆ. ಈ ಒಂದು ಇನ್ಬಿಲ್ಟ್ ಅಂದರೆ ಭೂಮಿಯ ಒಳಗಿನ ಪದರ ಏನಿರುತ್ತೆ ಅಲ್ಲಿ ಒಂದು ಟನಲ್ ರೋಡನ್ನು ಮಾಡಲಿಕ್ಕಿದ್ದಾರೆ. ಅಂದರೆ ಇಷ್ಟು ದಿನ ನಾವು ಆಕಾಶವನ್ನು ನೋಡಿಕೊಂಡು ಟ್ರಾಫಿಕಲ್ಲಿ ಸಿಕ್ಕೊಳ್ತಾ ಇದ್ವಿ, ಇನ್ನು ಮುಂದೆ ಓಪನ್ ಆಗಿ ಇರಲ್ಲ, ಒಂದು ಕ್ಲೋಸ್ಡ್ ಅಪಾರ್ಟ್ಮೆಂಟ್ ಥರ ಇರುತ್ತೆ. ಒಂದು ಬೇಸ್ಮೆಂಟಲ್ಲಿ ನಾವೇನೋ ಸ್ಟ್ರಕ್ ಆಗಿದ್ದೀವಿ ಅನ್ನೋ ರೀತಿಯ ಫೀಲ್ ಕೂಡ ಬರ್ಬೋದು ಜನಗಳಿಗೆ. ಹೊಸ ಫೀಲನ್ನು ಕೊಡಬೇಕಲ್ವಾ, ಆ ನಿಟ್ಟಿನಲ್ಲಿ ಒಂದು ಟನಲ್ ರೋಡಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಇದು ಈಗ ಟೆಂಡರ್ ಆಗಬೇಕು. ಟೆಂಡರ್ ಕರೀಲಿಕ್ಕೆ ಒಂದು ಎರಡು ಥರದ ಮಾಡೆಲ್ಸ್ಗಳಿರುತ್ತೆ. ಅಂದರೆ ಒಂದು ಮಾಡಿಫೈಡ್ ಟರ್ಮ್ಸಲ್ಲಿ ನೋಡಿದ್ರೆ build, operate and transfer model. ಅಂದರೆ ಇದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ನಡೆಯೋದ್ರಿಂದ ಈಗ ನಮ್ಮ ನೈಸ್ ರೋಡ್ಸ್ ಏನಿದೆ ಅದೆಲ್ಲ ಬಿಲ್ಡ್ ಆಪರೇಟ್ ಟ್ರಾನ್ಸ್ಫರ್ ಮಾಡೆಲಲ್ಲಿ ಇರುವಂಥದ್ದು. ಅಂದರೆ ಅವರು ಒಂದು ಸಂಸ್ಥೆಗೆ ಈ ಟೆಂಡರನ್ನು ಕೊಡ್ತಾರೆ, ಅವರು ಆ ಹಣವನ್ನು ಪೂರ್ತಿ ಇನ್ವೆಸ್ಟ್ ಮಾಡಿಬಿಟ್ಟು ಅದನ್ನು ಕನ್ಸ್ಟ್ರಕ್ಟ್ ಮಾಡ್ತಾರೆ. ಕನ್ಸ್ಟ್ರಕ್ಟ್ ಮಾಡಿದ ನಂತರ ಆ ಹಣದ ಇನ್ವೆಸ್ಟ್ಮೆಂಟ್ ಏನಿದೆ ಅದು ರಿಟರ್ನ್ ಆಗುವವರೆಗೆ ಇಷ್ಟು ವರ್ಷಗಳ ಕಾಲ ಅಂತ ಆ ಒಂದು ರೋಡನ್ನು ಅಲ್ಲಿ ಬರುವಂತಹ ತೆರಿಗೆ, ಟ್ಯಾಕ್ಸ್, ಟೋಲ್ ಏನಿರುತ್ತೆ ಅದನ್ನು ಆ ಸಂಸ್ಥೆಗೆ ಕೊಡುವಂತಹ ಮಾಡೆಲನ್ನು ಬಿ ಒ ಟಿ ಮಾಡೆಲ್ ಅಂತ ಹೇಳ್ತೀವಿ. ಏನು? ಬಿಲ್ಡ್ ಆಪರೇಟ್ ಟ್ರಾನ್ಸ್ಫರ್ ಮಾಡೆಲ್ ಅಂತ. ಟ್ರಾನ್ಸ್ಫರ್ ಯಾರಿಗೆ ಮಾಡ್ತಾರೆ? ಗೌರ್ಮೆಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾವಾಗ ಟ್ರಾನ್ಸ್ಫರ್ ಮಾಡ್ತಾರೆ? ಅವರ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಬಂದ ನಂತರ, ಅವರು ಪ್ರಾಫಿಟ್ಸ್ಗೆ ಬಂದ ನಂತರ ಅದನ್ನು ಟ್ರಾನ್ಸ್ಫರ್ ಮಾಡ್ತಾರೆ, ಅಥವಾ ಒಂದಷ್ಟು ಇಯರ್ಸ್ಗಳಷ್ಟು ಲೀಸನ್ನು ಕೊಡ್ತಾರೆ, ಅದರ ನಂತರ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಟನಲ್ ರೋಡಿಗೆ ಬಿ ಒ ಟಿಯನ್ನು ಮಾಡಬೇಕಾ ಅಥವಾ ಹೈಬ್ರಿಡ್ ಮಾಡೆಲನ್ನು ಮಾಡಬೇಕಾ? ಅಂದರೆ ಸರ್ಕಾರನೂ ಇನ್ವೆಸ್ಟ್ ಮಾಡುತ್ತೆ, ಸೆಕೆಂಡ್ ಪಾರ್ಟಿನೂ ಇನ್ವೆಸ್ಟ್ ಮಾಡ್ತಾರೆ, ತೆರಿಗೆಯನ್ನು ಇಬ್ಬರು ಶೇರ್ ಮಾಡ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ಏನಾದರೂ ಮಾಡ್ತಾರಾ? ಈ ಕುರಿತಾಗಿ ಡಿಸ್ಕಷನ್ ಆಗಬೇಕಿದೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇಲ್ಲಿ ನಾವು ನೋಡಬೇಕಾಗಿರುವಂಥದ್ದು, ಕಾಂಟ್ರಾಕ್ಟ್ ಆದ ನಂತರ ನೆಕ್ಸ್ಟ್ ದಿನದಿಂದನೇ ಇಪ್ಪತ್ನಾಲ್ಕು ತಿಂಗಳುಗಳ ಕಾಲ ಒಂದು ಕೊರೆಯುವಂತಹ ಕೆಲಸ ಮಾಡ್ತಾರಂತೆ. ಅಂದರೆ ಭೂಮಿಯನ್ನು ಕೊರಿಬೇಕು, ಕೊರೆದ ನಂತರ ರೋಡನ್ನು ಹಾಕಬೇಕು. ಇಪ್ಪತ್ನಾಲ್ಕು ತಿಂಗಳುಗಳ ಕಾಲ ಕೊರೆಯೋ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅದಾದ ನಂತರ ಹನ್ನೆರಡೇ ತಿಂಗಳುಗಳಲ್ಲಿ ರೋಡನ್ನು ಕೂಡ ಹಾಕ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವ್ರು ಹೇಳೋದು ನೋಡಿದ್ರೆ ಇನ್ನು ಮೂರ್ನಾಲ್ಕು ವರ್ಷದಲ್ಲಿ ನಮಗೆ ಟನಲ್ ರೋಡ್ ರೆಡಿ ಇರುತ್ತೆ ಕಾಂಟ್ರಾಕ್ಟ್ ಆದ ಕೂಡಲೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ you can expect it around twenty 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 thirty ಅಂತ ಅವ್ರು ಹೇಳ್ತಾ ಇರುವಂಥದ್ದು. ನಿಮಗೆ ಇನ್ನೊಂದು ಇನ್ನು ಮುಂದೆ ವಿಷಯಗಳಿವೆ, ಆ ಕುರಿತಾಗಿ ಬಂದಾಗ ಹೇಳ್ತೀನಿ ಒಂದು ಪ್ರಾಜೆಕ್ಟನ್ನೇ ಎಷ್ಟು ಡಿಲೇ ಮಾಡ್ತಾರೆ ಅಂತ. ಇದೇ ಒಂದು ಪ್ರಾಜೆಕ್ಟಿಗೆ ಸಾಲ ಏನಿರತ್ತೆ ಅದನ್ನು ತಗೊಳ್ಳೋದ್ರಲ್ಲಿ ಹುಡಾಕ್ ಕ ಅಂತ ಒಂದು ಕಮ್ಯುನಿ ಕಮ್ಯುನಿಟಿ ಅಥವಾ ಒಂದು ಸಂಸ್ಥೆ ಇದೆ. ಅದರಲ್ಲಿ ಎರಡು ಪ್ಯಾಕೇಜ್ಗಳ ರೀತಿಯಲ್ಲಿ ಒಂಬತ್ತು ಸಾವಿರದ ಮುನ್ನೂರು ಕೋಟಿಯನ್ನು ಲೋನ್ಗೆ ತಗೊಳ್ಳಿಕ್ಕಿದ್ದಾರೆ. C O D eight point nine five ಪರ್ಸೆಂಟ್ಗೆ first package ನಾಲ್ಕು ಸಾವಿರದ ಆರುನೂರ ಹದಿನೈದು ಕೋಟಿ, ಇದು ಜಿ ಎಸ್ ಟಿ, ಭೂಸ್ವಾಧೀನ ಮತ್ತು ಯುಟಿಲಿಟಿಗೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಎರಡನೇ ಪ್ಯಾಕೇಜ್ ಸಾವ್ ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂದು ಕೋಟಿ ರೂಪಾಯಿಗಳಾಗಿರಲಿಕ್ಕಿದೆ. ಇದೆರಡೂ ಸೇರಿಬಿಟ್ಟು ಒಂಬತ್ತು ಸಾವಿರದ ಮುನ್ನೂರ ಮೂರು ಕೋಟಿ ರೂಪಾಯಿ ಬರಲಿಕ್ಕಿದೆ. ಇಷ್ಟು ಲೋನ್ ತೆಗಿಲಿಕ್ಕಿದ್ದಾರೆ eight point nine five percent ಇಂಟ್ರೆಸ್ಟ್ನಲ್ಲಿ. ಆ ಇಂಟ್ರೆಸ್ಟ್ ಕೂಡ ನಮ್ಮ ತಲೆ ಮೇಲೆ ಬೀಳುತ್ತೆ. ಆ ಲೋನ್ ಏನು ತೆಗಿತಾ ಇದ್ದಾರೆ ಅದು ಕೂಡ ನಮ್ಮ ತಲೆ ಮೇಲೆ ಇರುತ್ತೆ, ಯಾಕಂದರೆ ನಾವು ಕಟ್ಟೋ ಟ್ಯಾಕ್ಸಿಂದ ಬರುವಂತಹ ರೋಡ್ ಅದು. ಇದು ಎಷ್ಟು ಅನ್ಸೈಂಟಿಫಿಕ್ ಏನಿದೆ ಅಥವಾ ಸೈಂಟಿಫಿಕ್ ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಅನ್ಸೈಂಟಿಫಿಕ್ ಅಂತ ಜನರು ಹೇಳ್ತಾ ಇದ್ದಾರೆ, ತಜ್ಞರು ಹೇಳ್ತಾ ಇದ್ದಾರೆ. ಇದನ್ನು ಮುಂದೆ ಜನರೇ ಡಿಸೈಡ್ ಮಾಡಬೇಕು.
ಅದಾದ ನಂತರ ಕಸ. ಬ್ಯಾಂಗ್ಳೂರಿನಲ್ಲಿ ಕಸದ ಸಮಸ್ಯೆ ಎಲ್ಲ ಕಡೆ ಇದೆ. ಬೆಂಗಳೂರಿನ ಜನತೆ ಕೂಡ ಒಣ ತ್ಯಾಜ್ಯ ಮತ್ತು ಹಸಿ ತ್ಯಾಜ್ಯವನ್ನು ಸಪ್ರೇಟ್ ಮಾಡಲ್ಲ. ಅದನ್ನು ಕವರಲ್ಲಿ ತಗೊಂಡು ಹೋಗ್ತಾರೆ, ಸ್ಕೂಟಿಯಲ್ಲಿ ಲ್ಯಾಂಡ್ ಕಡೆ ಹಾಕ್ಬಿಡ್ತಾರೆ, ಎಲ್ಲಿ ಬೇಕೋ ಅಲ್ಲಿ ಹಾಕ್ತಾರೆ. ಅದನ್ನು ತಗೊಂಡೋಗಿ ಅದನ್ನು ಸಪ್ರೇಷನ್ ಮಾಡುವಂಥದ್ದು, ಅದನ್ನು ವಿಲೇವಾರಿ ಮಾಡುವಂಥದ್ದು, ಅದನ್ನು ಡಂಪಿಂಗ್ ಯಾರ್ಡ್ಸಲ್ಲಿ ಹಾಕುವಂಥದ್ದು, ಇದಕ್ಕೆ ಕಾಂಟ್ರಾಕ್ಟನ್ನು ಕರೀತಾರೆ. ಇದು ದೊಡ್ಡ ಕಾಂಟ್ರಾಕ್ಟ್, ಕಸದ ಕಾಂಟ್ರಾಕ್ಟ್ ದೊಡ್ಡ ಕಾಂಟ್ರಾಕ್ಟ್. ಅದರಲ್ಲಿ ನಿಮಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಜಾಸ್ತಿನೂ ಬರಬಹುದು, ಆದರೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡಿದರೆ. ಇದರಲ್ಲಿ ಏಳು ವರ್ಷಗಳ ಕಾಲ ಅದಕ್ಕೆ ಮೂವತ್ತ್ಮೂರು ಪ್ಯಾಕೇಜ್ಗಳ ರೀತಿಯಲ್ಲಿ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿಯ ಹಣವನ್ನು ತೆಗೆದಿಡಬೇಕು ಅಂತ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈ ವರ್ಷ, ಅಂದರೆ ನೆಕ್ಸ್ಟ್ ಇಯರ್ ಏನು ಬರ್ತಾ ಇದೆ ಅದರಲ್ಲಿ ಐನೂರು ಕೋಟಿ ಅರವತ್ತ್ಮೂರು ಐನೂರ ಅರವತ್ತ್ಮೂರು ಕೋಟಿ ಹಣವನ್ನು ಈ ವರ್ಷದ ಪ್ಯಾಕೇಜ್ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕಾಂಟ್ರಾಕ್ಟನ್ನು ಕರಿಬೇಕು, ಏಳು ವರ್ಷದ ಕಾಂಟ್ರಾಕ್ಟನ್ನು ಕರಿಬೇಕು, ಏಳು ವರ್ಷದ ಟೆಂಡರನ್ನು ಕರಿಬೇಕು. ಆ ಟೆಂಡರ್ ಬಂದಂತಹ ಕಂಪನಿ ಆ ಕೆಲಸಗಳನ್ನು ಮಾಡಬೇಕು, ಬಿಲ್ಲನ್ನು ಹರಿಬೇಕು, ಹಣ ತಗೊಳ್ಬೇಕು. ಈ ನಿಟ್ಟಿನಲ್ಲಿ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿಗಳನ್ನು ಬಿ ಎಸ್ ಡಬ್ಲ್ಯೂ ಎಮ್ ಎಲ್ಗೆ ಸಂಸ್ಥೆಯಿಂದ ಎತ್ತಿಡ್ತಾ ಇದ್ದಾರೆ. B S W M L ಅಂದರೆ ಏನು? Bangalore sewage waste management limited ಅಂತ. B W S S B ಗೊತ್ತಿರ್ಬೋದು, ವಾಟರ್ಗೆ ಇರುತ್ತೆ. ಬಿ ಡಿ ಎ ಗೊತ್ತಿರ್ಬೋದು, ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿ. ಆ ನಿಟ್ಟಿನಲ್ಲಿ B W S S B, BESCOM ಇದೆ, ಬ್ಯಾಂಗ್ಳೂರ್ ಎಲೆಕ್ಟ್ರಿಕಲ್ಲು. ಈ ನಿಟ್ಟಿನಲ್ಲಿ B W B S W ಕೂಡ ಒಂದು ಸಂಸ್ಥೆ, ಒಂದು ವೇಸ್ಟ್ ಮ್ಯಾನೇಜ್ಮೆಂಟ್ ಇರುವಂತಹ ಸಂಸ್ಥೆ. ಅದಾದ ನಂತರ ನಾವು ಮೇನ್ಲಿ ನೋಡಬೇಕಾಗಿರುವಂಥದ್ದು ಮೆಟ್ರೋ. ಮೆಟ್ರೋವಿನ ಎರಡನೇ ಹಂತ ಏನಿದೆ, ಎರಡನೇ ಹಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ಲ್ಯಾನ್ ಮಾಡುವಾಗ ಇದರ ಅಂದಾಜು ವೆಚ್ಚ ಏನಿತ್ತು ಅದರಿಂದ ಐವತ್ತೊಂದು ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಇವಾಗಿನ ಎಸ್ಟಿಮೇಟೆಡ್ ಅಮೌಂಟ್. ಯಾಕೆ ಎಸ್ಟಿಮೇಷನ್ ಅಮೌಂಟ್ ಜಾಸ್ತಿ ಆಗಿದೆ, ಯಾಕೆ ಈ ಪ್ರಾಜೆಕ್ಟಿಗೆ ತೆಗೆದಿರುವಂತಹ ಅಮೌಂಟ್ ಜಾಸ್ತಿ ಆಗಿದೆ ಅಂತ ನೋಡಲಿಕ್ಕಿದ್ದೇವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತಾರು ಸಾವಿರದ ನಾನ್ನೂರ ಐದು ಕೋಟಿ ರೂಪಾಯಿ ಇದ್ದಂತಹ ಒಂದು ಪ್ರಾಜೆಕ್ಟ್, ಎಪ್ಪತ್ತೆರಡು ಕಿಲೋಮೀಟರ್ನ ಮೆಟ್ರೋ ಎರಡನೇ ಹಂತದ ಪ್ರಾಜೆಕ್ಟ್ ಈಗ ಸ್ನಾ ನಲವತ್ತು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಕೋಟಿಗಳಾಗಿದೆ. ಇದನ್ನು ಕೇಳಿದ್ರೆ ಮೂರು ಕಿಲೋಮೀಟರ್ ಹೆಚ್ಚಾಗಿದೆ. ಅಂದರೆ ಆಗ ಅರವತ್ತೊಂಬತ್ತಿತ್ತು, ಈಗ ಎಪ್ಪತ್ತೆರಡು ಕಿಲೋಮೀಟರ್ನ ಮೆಟ್ರೋ ಹಂತ ಆಗ್ತಾ ಇದೆ ಸೆಕೆಂಡ್ ಸ್ಟೇಜಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಇದಿಷ್ಟು ವರ್ಷಗಳ ಕಾಲ ಇವರು ಭೂಸ್ವಾಧೀನ ಮಾಡದೆ ಏನು ಕುಳಿತಿದ್ರು ಮತ್ತು ಕೆಲವೊಂದಷ್ಟು ಟೆಂಡರನ್ನು ಕರೀದೆ ಅಥವಾ ಕಾಂಟ್ರಾಕ್ಟನ್ನು ಕರೀದೆ ಕೂತಿದ್ರು. ಆ ಕಾರಣದಿಂದಾಗಿ ಇಪ್ಪತ್ತಾರು ಸಾವಿರಕ್ಕೆ ಆಗುವಂತಹ ಪ್ರಾಜೆಕ್ಟ್ ಏನಿತ್ತು ಈಗ ಅದು ನಲ್ವತ್ತು ಸಾವಿರಕ್ಕೆ ಬಂದಿದೆ. ಅಂದರೆ ಫಿಫ್ಟಿ ಒನ್ ಪರ್ಸೆಂಟ್ ಹೈಕ್. ಇದು ಟೆಂಡರ್ ಕರಿಬೇಕು, ಕಾಂಟ್ರಾಕ್ಟ್ ಕರಿಬೇಕು ಅಂತ ಈಗ ಹೇಳ್ತಾ ಇದ್ದಾರೆ. ಇದು ಕರಿಯೋಷ್ಟರಲ್ಲಿ ಈ ನಲ್ವತ್ತು ಸಾವಿರ ಇರುವಂಥದ್ದು ಐವತ್ತು ಸಾವಿರ ಕೂಡ ಆಗ್ಬೋದು.
ನಮ್ಮ ಕರ್ನಾಟಕದಲ್ಲಿ ಯಾವುದನ್ನು ನೀವು ಹೇಳಲಿಕ್ಕಾಗಲ್ಲ. ಈ ಒಂದು ಪ್ರಾಜೆಕ್ಟ್ ಏನಾದರೂ ನಾವು ಟ್ವೆಂಟಿ ನೈನ್ಟೀನಲ್ಲೇ ಸ್ಟಾರ್ಟ್ ಮಾಡಿದರೆ ನಮಗೆ ಕಮ್ಮಿ ಅಂದರೂ ಐವತ್ತು ಪರಿಶತ ಹಣ ಉಳಿತಾ ಇತ್ತು, ನಮ್ಮ ನಿಮ್ಮೆಲ್ಲರ ಟ್ಯಾಕ್ಸ್ ಹಣ. ತಜ್ಞರು ಕೂಡ ಹೇಳ್ತಾ ಇರುವಂಥದ್ದು ಭೂಸ್ವಾಧೀನ ಕೆಲಸಗಳನ್ನು ಬೇಗ ನಡೆಸಬೇಕು, ಅದಕ್ಕೊಂದು ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಇರಬೇಕು, ಎಲ್ಲರಿಗೂ ಬೇಗ ಭೂಸ್ವಾಧೀನ ಮಾಡಿ ಬೇಗ ಪ್ರಾಜೆಕ್ಟ್ಸನ್ನು ಮಾಡಿದರೆ ಜನರಿಗೆ ಅನುಕೂಲ ಆಗುತ್ತೆ, ಜನರ ಹೊಟ್ಟೆ ಮೇಲೆ ಹೊಡೆಯುವಂಥದ್ದು ಕಮ್ಮಿ ಆಗುತ್ತೆ. ಅದಾದ ನಂತರ B D A Bangalore development ಅಥಾರಿಟಿಯ ಕೆಳಗಡೆ ಸಂಘ ಸಂಸ್ಥೆಗಳು ಮತ್ತು ಪ್ರೈವೇಟ್ ಟ್ರಸ್ಟ್ಗಳೇನಿರತ್ತೆ, ಇವುಗಳು ಕೊಡದೇ ಉಳಿದಿರುವಂತಹ ಟ್ಯಾಕ್ಸ್ ಏನಿರುತ್ತೆ, ಲ್ಯಾಂಡ್ ಟ್ಯಾಕ್ಸ್ ಅಥವಾ ಪ್ರಾಪರ್ಟಿ ಟ್ಯಾಕ್ಸ್ ಏನಿರುತ್ತೆ, ಅದು ಐದಾರು ವರ್ಷದಿಂದ ಕಟ್ಟದೇ ಇರಲ್ಲ ಕೆಲವೊಂದಷ್ಟು ಸಂಸ್ಥೆಗಳು, ಕೆಲವೊಂದಷ್ಟು ಪ್ರಾಪರ್ಟಿಗಳು. ಆ ಪ್ರಾಪರ್ಟಿಗಳು ಆ ಸಂಘ ಸಂಸ್ಥೆಗಳಿಗೆ ಮಾತ್ರ ಒನ್ ಟ್ವೆಂಟಿ ಡೇಸ್ನ ಗಡುವನ್ನು ಕೊಟ್ಟಿದ್ದಾರೆ. ಆ ಗಡುವಿನಲ್ಲಿ ಏನಾದರೂ ಕಟ್ಟಿದರೆ ಅವರ ಟ್ಯಾಕ್ಸ್ ಹಣ ಏನಿತ್ತು ಅದರ ಮೇಲೆ ಬಡ್ಡಿ ಏನು ಬೀಳ್ತಾ ಇರತ್ತೆ, ಇಂಟ್ರೆಸ್ಟ್ ಏನು ಬೀಳ್ತಾ ಇರತ್ತೆ, ಆ ಇಂಟ್ರೆಸ್ಟನ್ನು ಮನ್ನಾ ಮಾಡುವಂತಹ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಅಂದರೆ ಇದರಿಂದ ಸರ್ಕಾರಕ್ಕೆ ಇನ್ನೂರ ಮೂವತ್ತೈದು ಕೋಟಿ ಲಾಸ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರಿಗೆ ಒಂದೇ ಅಮೌಂಟ್, ಒಂದೇ ಸತಿ ಅಮೌಂಟ್ ಬಂದರೆ ನೂರಿಪ್ಪತ್ತು ದಿನಗಳ ಒಳಗಾಗಿ ಎಲ್ಲರೂ ಆ ಟ್ಯಾಕ್ಸನ್ನು ಕಟ್ಟಿದರೆ ಪ್ರಾಫಿಟಲ್ಲಿರ್ತವೆ. ಯಾರು ಕಟ್ಟದೇ ಇರೋದೇ ಬಂದರೆ ಇನ್ನೂರ ಮೂವತ್ತೈದು ಕೋಟಿ ಹೋದ್ರೂ ಪರವಾಗಿಲ್ಲ, ಹಣಗಳು ಬರುತ್ತೆ ಅಂತಕ್ಕಂತಹ ನಿಟ್ಟಿನಲ್ಲಿ ಈ ಒಂದು ಡೆವಲಪ್ಮೆಂಟ್ಗೆ ಮುಂದಾಗಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಸಚಿವ ಸಂಪುಟದಲ್ಲಿ ತಗೊಂಡಿರುವಂತಹ ಡಿಸಿಷನ್ಸ್ ಬ್ಯಾಂಗ್ಳೂರ್ ಕುರಿತಾಗಿ. ಈ ಕುರಿತಾಗಿ ನಿಮಗೇನು ಅನ್ಸುತ್ತೆ? ಟನಲ್ ರೋಡ್ ಅಗತ್ಯ ಇತ್ತಾ? ಬ್ಯಾಂಗ್ಳೂರ್ನ ಮೆಟ್ರೋ ಡಿಲೇಯಿಂದಾಗಿ ಆಗಿರುವಂತಹ ಐವತ್ತು ಪರ್ಸೆಂಟ್ ಹೈಕ್ ಏನಿದೆ ಇದು ಸಮರ್ಥನೀಯವಾ? ಮತ್ತು ಸೀವೇಜ್ ಡಿಸ್ಕ್ರಿಷನ್ ಏನಿದೆ ಅಂದರೆ ವೇಸ್ಟನ್ನು ಮ್ಯಾನೇಜ್ ಮಾಡಲಿಕ್ಕೆ ನಾಲ್ ನಾಲ್ಕು ಸಾವಿರದ ಏಳ್ನೂರು ಕೋಟಿ ಎತ್ತಿಡ್ತಾ ಇದ್ದಾರೆ. ಆ ವೇಸ್ಟನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರಾ ಟೆಂಡರ್ ತಗೊಂಡ ನಂತರ? ಆನಂತರ ಬಿ ಡಿ ಎದಲ್ಲಿ ಒಂದು ಇಂಟ್ರೆಸ್ಟನ್ನು ಮನ್ನಾ ಮಾಡಿಬಿಟ್ಟು ಜನರಿಗೆ ಬೇಗ ಟ್ಯಾಕ್ಸ್ ಕಟ್ಟಲಿಕ್ಕೆ ಹೇಳ್ತಾ ಇದ್ದಾರೆ ನೂರಿಪ್ಪತ್ತು ದಿನದಲ್ಲಿ. ಈ ಕುರಿತಾಗಿ ನಿಮಗೇನು ಅನ್ಸುತ್ತೆ? ಇದರಲ್ಲಿ ಯಾವುದು ಒಳ್ಳೆಯ ಡಿಸಿಷನ್, ಯಾವುದು ಅಷ್ಟಲ್ಲಿ ಒಳ್ಳೆ ಇಲ್ಲದೇ ಇರುವಂತಹ ಡಿಸಿಷನ್ ಅಂತ ನಿಮಗೆ ಅನ್ಸುತ್ತೆ? ಯಾವುದು ಸೈಂಟಿಫಿಕ್, ಯಾವುದು ಅನ್ಸೈಂಟಿಫಿಕ್ ಅಂತ ಅನ್ಸುತ್ತೆ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣೀಶ್ ಹೆಗಡೆ, ಧನ್ಯವಾದಗಳು.